ಬೆಂಗಳೂರು ಉತ್ತರ ಲೋಕಸಭಾ ಚುನಾವಣೆಯ ಅಂಗವಾಗಿ ಈ ದಿನ ಚುನಾವಣೆ ದಿನ ನಮ್ಮಲ್ಲಿ ಪ್ರೊಫೆಸರ್ ರಾಜುಗೌಡರವ್ರಿಗೆ ಒಳ್ಳೆಯ ಅಭ್ಯರ್ಥಿ ನಮಗೆ ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟಿದ್ದಾರೆ. ಅವರು ಎಜುಕೇಷನ್ ಆಗಲಿ ಮತ್ತು ಅವರು RBI ನಿರ್ದೇಶಕರಾಗಿ ಕೆಲಸ ಮಾಡಿದರು. ಅದನ್ನು ನಮ್ಮ ಕ್ಷೇತ್ರದಲ್ಲಿ ಸದುಪಯೋಗ ಮಾಡ್ಕೊಂಡು ಒಳ್ಳೆಯ ಕೆಲಸಗಳು ಆಗುತ್ತೆ ಅಂದ್ಬಿಟ್ಟು ಈ ದಿನ ಪಕ್ಷ ಸಂಘಟನೆಯಲ್ಲಿ ನಮ್ಮ ಮಂಜಣ್ಣನವರು ಹಾಗೂ KC Ashok ಅವರು ಮತ್ತು ನಾಗಭೂಷಣ್ ಅವರ ನೇತೃತ್ವದಲ್ಲಿ ಇಲ್ಲಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಳ್ಳೆಯ ಪಕ್ಷ ಸಂಘಟನೆ ಆಗಿದೆ. ಮತ್ತು ನಮ್ಮ ಸಿದ್ದರಾಮಯ್ಯನವರು, DK Shivakumar ಸಾಹೇಬರು ಮತ್ತು ನಮ್ಮ ಗ್ಯಾರಂಟಿ ಯೋಜನೆಗಳು ಈ ಸರಿ ನಮ್ಮನ್ನು ಕೈ ಹಿಡಿತದಂತ ನಮ್ಮ ಇದಿದೆ. ಮತ್ತು ಇನ್ನೊಂದೇನೆಂದರೆ ನಮ್ಮ ಎದುರು ಪಾರ್ಟಿ BJP ಅಭ್ಯರ್ಥಿಯಾದ ಶೋಭಾ ಕರಂದ್ಲಾಜೆ ಅವರಿಗೆ ಇಲ್ಲಿ ಅವರೇ ನಾಯಕರುಗಳು, ಅವರ ನಾಯಕರುಗಳು ಮತ್ತು ಅವರ ಕಾರ್ಯಕರ್ತರುಗಳು ಗೋ ಬ್ಯಾಕ್ ಅಂತ ಕರೆದಿದ್ರು. ಈ ದಿನ ನಮಗೆ ಉತ್ತಮ ರೆಸ್ಪಾನ್ಸ್ ಇದೆ, ಉತ್ತಮವಾದ ಫಲಿತಾಂಶ ನಮ್ಮ ಪರವಾಗಿ ಬರ್ತಿದೆ ಅಂದ್ಬಿಟ್ಟು ಜನರೇ ಎಲ್ಲರೂ ನಮಗೆ ಮಾತಾಡ್ಕೊಂಡು ಹೆಚ್ಚಿನ ರೀತಿಯಲ್ಲಿ ಮಹಿಳೆಯರು ಮತ್ತು ದೀನದಲಿತರು ಎಲ್ಲರೂ ನಮಗೆ ಕೈ ಹಿಡಿತಾ ಇದ್ದಾರೆ. ಈ ಸರಿ ನಮ್ಮ ಗೆಲುವು 100ಕ್ಕೆ 100 ಸಿದ್ಧ.